ನಾನು ಮತ್ತು ನನ್ನ ತಾತ. ನಮ್ಮ ತಾತ ನಮ್ಮ ಮನೆಯ ಹೃದಯವಾಗಿದ್ದರು. ಪ್ರತಿದಿನ ಮನೆಯ ಮುಂದಿನ ಗಿಡಗಳಿಗೆ ನೀರು ಹಾಕುತ್ತಿದ್ದರು. ನಾನು ಕೂಡ ಸಹಾಯ ಮಾಡುತ್ತಿದ್ದೆ.
ಬಿಳಿ ಅಂಗಿ, ಪಂಚೆ, ಕಣ್ಣಿನಲ್ಲಿ ಗಾಜಿನ ಕನ್ನಡಕ, ಮುಖದಲ್ಲಿ ಸದಾ ನಗು ಇರುತ್ತಿತ್ತು. ಹಕ್ಕಿಗಳಿಗೆ ಆಹಾರ ನೀಡುವುದು ನಮ್ಮ ತಾತನ ಮೊದಲನೇ ಕೆಲಸವಾಗಿತ್ತು. ನಾನು ಕೂಡ ಹಕ್ಕಿಗಳ ಜೊತೆ ಆಡಿ ನಲಿಯುತ್ತಿದ್ದೆ.
ತಾತನ ಕೈ ಹಿಡಿದು ನಾನು ಎಲ್ಲೆಡೆ ಓಡಾಡುತ್ತಿದ್ದೆ. ತಾತ ನನ್ನ ಎಲ್ಲ ಪ್ರಶ್ನೆಗಳಿಗೂ ಬೇಸರವಾಗದೆ ಉತ್ತರಿಸುತ್ತಿದ್ದರು. ಇನ್ನು ಸಾಯಂಕಾಲದ ಹೊತ್ತಿಗೆ ಮಾವಿನ ಮರದ ಕೆಳಗೆ ಕುಳಿತುಕೊಳ್ಳುತ್ತಿದ್ದೆವು. ತಾತ ತನ್ನ ಬಾಲ್ಯದ ಕಥೆಗಳು, ಹಳ್ಳಿಯ ಜೀವನ, ಧೈರ್ಯವಂತ ನಾಯಕರು ಮತ್ತು ಜೀವನದ ಪಾಠಗಳನ್ನು ಕಥೆಯಾಗಿ ಹೇಳುತ್ತಿದ್ದರು. ಅವರು ಮಾಡುವ ಮುಖಭಾವಗಳು ಮತ್ತು ಧ್ವನಿಗಳು ನನಗೆ ನಗು ತರಿಸುತ್ತಿದ್ದವು.
ನನಗೆ ಭಯ ಬಂದಾಗ ತಾತ ನನ್ನ ಕೈ ಹಿಡಿದು, ಭಯವನ್ನು ಓಡಿಸಿದರೆ ಅದು ಚಿಕ್ಕದಾಗುತ್ತದೆ ಎಂದು ಹೇಳುತ್ತಿದ್ದರು. ಶಾಲೆಯಲ್ಲಿ ನಾನು ತಪ್ಪು ಮಾಡಿದಾಗ ಅವರು ಕೋಪಗೊಳ್ಳದೆ, ತಪ್ಪುಗಳು ಪಾಠವಾಗುತ್ತವೆ ಮಗು ಎಂದು ನನಗೆ ಸಮಾಧಾನ ಪಡಿಸುತ್ತಿದ್ದರು.
ಅವರ ಆ ಮೌನವು ನನಗೆ ದೊಡ್ಡ ಪಾಠವಾಗಿತ್ತು. ಒಂದು ಮಳೆಯ ದಿನ ತಾತ ನನಗೆ ದೋಣಿ ಮಡಚುವುದು ಕಲಿಸಿದರು. ಆ ದೋಣಿಯನ್ನು ನೀರಿನಲ್ಲಿ ಬಿಡುತ್ತಾ, ಜೀವನವೂ ಹಾಗೆ ಮಗು, ಅಲೆಗಳ ನಡುವೆ ಸಾಗುತ್ತದೆ ಎಂದು ತಿಳಿಸಿದರು. ಇಂದು ನಮ್ಮ ತಾತ ನಮ್ಮ ಜೊತೆ ಇಲ್ಲ. ಆದರೆ ಅವರ ನಗು, ಪ್ರೀತಿ ಮತ್ತು ಮಾತುಗಳು ನಮ್ಮ ಹೃದಯದಲ್ಲಿ ಸದಾ ಜೀವಂತವಾಗಿರುತ್ತವೆ. ನಾನು ಒಳ್ಳೆಯದು ಮಾಡಿದಾಗೆಲ್ಲ ತಾತ.